ಹಾಯ್, ಹಲೋ, ನಮಸ್ತೆ. Welcome to Raa1 web channel. ನಾನು ನಿಮ್ಮ ನಿಶಾ ಮಲಿಕ್. ಇಂದು ರಾವಣ್ ವೆಬ್ ಚಾನೆಲ್ನಲ್ಲಿ ಒಂದು ಸುಂದರವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದುವೇ ಮಕ್ಕಳ ಪ್ರಪಂಚ. ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀವಿ. ಅದು ಏನೆಂದರೆ ಒಗಟುಗಳು. ಈಗಿನ ಮಕ್ಕಳು ಆಟ ಪಾಠ ಅಲ್ಲದೆ ಕೇವಲ ಮೊಬೈಲ್ನಲ್ಲೇ ಮುಳುಗಿರುತ್ತಾರೆ. ಈ ನಮ್ಮ ಮಕ್ಕಳ ಪ್ರಪಂಚ ಕಾರ್ಯಕ್ರಮದ ಜೊತೆಯಲ್ಲಿ ಹಳೆ ನೆನಪು ಮಾಡ್ತಾ ಇದ್ದೇವೆ. ಇನ್ನೇಕೆ ತಡ ಮಾಡೋದು, ಬನ್ನಿ ಮಕ್ಕಳ ಪರಿಚಯ ಮಾಡಿಕೊಂಡು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಈ ಕಾರ್ಯಕ್ರಮಕ್ಕೆ ಮೂರು ಜನ ಮಕ್ಕಳು ಬಂದಿದ್ದಾರೆ. ಅವರು ಯಾವ ಸ್ಕೂಲ್ಗಳಿಂದ ಬಂದಿದ್ದಾರೆ ಅಂತ ಅವರಿಂದನೇ ಕೇಳೋಣ ಬನ್ನಿ.
My name is Prithviraj. My father name is Ravi Kumar. My mother name is Gayatra. Ninth standard. My school name is Shri Durgambika Vasati Praudhashale.
My name is Chetan Reddy. I am studying in seventh standard. Seventh standard. My school name is Bapuji School. My father name is Veeresh. My mother name is Savita.
My name is Naveen. My father name is Magundappa. My mother name is Suvarna. My school in studying fourth standard. My school name Sri Siddaganga Davanagere.
ಸರ್, ನೀವು ಯಾಕೆ ಮಾಡಕ್ ಕುಂತೀರಿ ಸರ್? ಅದಕ್ಕೆ ಅವ್ರು ನಿಮ್ಮನ್ನ ನೋಡಕ್ ಕುಂತಾರ ಸರ್.
ಚೀಟಿಂಗ್ ಮಾಡಬಾರ್ದು.
ಎರಡು ತಪ್ಪು.
Raa1tv channel ಅನ್ನು ವೀಕ್ಷಿಸಿ.
ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದರೆ ಈ ನಂಬರಿಗೆ ಕಾಲ್ ಮಾಡಿ 9945857521. Thank you.